ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ಸಂಚಾರಿ ಕುರುಬರಿಗೆ. ಇವತ್ತು ನಾನಿರೋದು ದಾವಣಗೆರೆ ಅರುಣ ಮೆಡಿಕಲಲ್ಲೇ ಇದ್ದೀನಿ. ನಮ್ಮ ಸರ್ ನಟರಾಜ್ ಸರ್ ಅವರು ಅದಾರ ಇಲ್ಲಿ. ಇವತ್ತು ಯಾಕೆ ಲೈವ್ ಬಂದು ಮಾತಾಡಕತ್ತೀನಪ್ಪ ಅಂತಂದ್ರೆ, ನನ್ನ ಸಾಕಷ್ಟು ಜನ ಡೋರಾಮೆಂಟ್ ಅಂತೇಳಿ ಇಷ್ಟು ದಿನ ಭಾಳ ಕಾಡಿದಿರಿ ನೀವು. ಈಗ ಹೊಸ್ದಾಗಿ ಆಯರ್ ಮೆಂಟೇನ್ ಎಲೆ ಅಂತೇಳಿ ಹೊಸ ಕಂಪ್ನಿ ಬಂದೈತಿ.
ಹೊಸ ಇಲ್ಲ, ಹೊಸ ಕಂಪ್ನಿ ಅಲ್ಲ, ಭಾಳ ಹಳೆ ಕಂಪ್ನಿನೇ.
ಹಾಂ, ಭಾಳ ಹಳೆ ಕಂಪ್ನಿ ಅಂದ್ರೆ ನಮಗೆ ಗೊತ್ತಾಗಿರೋದು ಹೊಸ್ದಾಗಿದು. ಆದ್ರೆ ಅರುಣ ಮೆಡಿಕಲ್ ಬಿಟ್ಟರೆ ಈ ದಾವಣಗೆರೆಯಲ್ಲಿ ಯಾವ ಮೆಡಿಕಲಲ್ಲಿ ಸಿಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಈಗ ಅಲ ಎರಡು ಮೂರು ಸಲ ಮಾಡಿದ್ವಿ, ರಿಜೆಸ್ಟ್ ಮಾತ್ರ ಭಾರಿ ಚೆನ್ನಾಗಿ ಬಂತು ನಮಗೆ. ಹಾಗಾಗಿ ಹುಡುಗರು ನನಗೆ ಭಾಳಷ್ಟು ಜನ ಫೋನ್ ಹಚ್ಚಿ ಎಲ್ಲಿ ಗಂಗಾವತಿ ಬಳ್ಳಾರಿದಿಂದ ಹಿಡ್ಕೊಂಡು ಆಂಧ್ರ ಮಠ ಹೋದಾರ ಸಹಿತ ಫೋನ್ ಹಚ್ಚಿ ನನಗೆ ಡೋರಾಮಿಂಟ ಯಾವುದಣ್ಣ ಈಗ ಗೊತ್ತಾಗ್ತಾ ಇಲ್ಲ, ಯಾವ್ದು ಹೇಳ್ರಿ ಅನ್ನತ್ತಿದ್ರು. ಇಲ್ಲಿ ನಮ್ಮ ಸರ್ ಅವ್ರು ಕೊಟ್ಟಿದ್ದರು, ಅವ್ರನ್ನೂ ಕೂಡ ನೋಡೋಣ್ರಿ. ಇದೇ ನೋಡ್ರಿ ಸರ, ಯಾವ್ದು ರೀ ಇದು?
ನಿವಾಟನ್ ಎಲ್ಲೆ ಅಂತೇಳಿ.
ಹೌದಾ ಸರ್?
ಅದು ಮತ್ತು ನಿವಾಟನ್ ಎಲ್ಲೆ ಮುನ್ನೂರ ಅಂದರೆ ಮುನ್ನೂರ ಹದಿನೈದು ಪ ಎಮ್ ಜಿ ಇರ್ತತೆ.
ಹಾಂ ಸರ್. ಹಾಂ ಸರ್.
ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ. ಎಪ್ಪತ್ತೊಂಬತ್ತು ದಿನ ಕೆಲಸ ಮಾಡ್ತದೆ ಇದು. ಒಂದ್ಸಲ ಇಂಜೆಕ್ಷನ್ ಮಾಡಿದರೆ ಭಾಳ ಒಳ್ಳೆಯ ಔಷಧಿ.
ಹಾಂ ಸರ್. ಸರ್, ಇದು ನಾನು ಸಾಕಷ್ಟು ಮೆಡಿಕಲ್ದಾಗೆಲ್ಲ ಹೋಗಿ ಕೇಳಿ ಬಂದೆ, ಎಲ್ಲಿ ಸಿಗ್ತಾ ಇಲ್ಲಲ್ಲ ಸರ್ ಇದು ಯಾಕೆ?
ಅದು ನಾವು ಸ್ವಂತಕ್ಕೆ ತಯಾರು ಮಾಡ್ತೇವೆ, ಹಿಂಗಾಗಿ ನಮ್ಮ ಹತ್ರ ಮಾತ್ರ ಸಿಗತ್ತೆ, ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ ಅದು.
ಹೌದಾ ಸರ್?
ಹ್ಞೂ
ಅಂದರೆ ನಾನು ಮೊನ್ನೆ ಭಾಳ ಭಾಳ ಕಡೆ ಹೋಗಿ ನನಗಿಲ್ಲಿ ಬರೋಕ್ಕಾಗಲಿಲ್ಲ, ದೂರ ಇದ್ದೆ. ಅವತ್ತೆಲ್ಲ ಹೋಗಿ ಒಂದು ನಾಲ್ಕೈದು ಮೆಡಿಕಲ್ ಒಳಗೆಲ್ಲ ಹೋಗಿ ಕೇಳಿದ್ದು ನಾನು, ಆದರೆ ಎಲ್ಲಿ ಸಿಗಲಿಲ್ಲ ಸರ್.
ಹ್ಞೂ
ಇದನ್ನ ಫೋಟೋ ಕೂಡ ತೋರಿಸಿದ್ನಿ. ಅದಕ್ಕಾಗಿ ನಿಮ್ಮ ಅಂಗಡಿ ಬಿಟ್ಟರೆ ಬೇರೆ ಕಡೆಗೆ ಎಲ್ಲಿ ಸಿಗಲ್ಲ ಸರ್ ಇದು?
ಎಲ್ಲೂ ಸಿಗಲ್ಲ ಇವರೇ, ಎಲ್ಲೂ ಸಿಗಲ್ಲ ಅದು.
ಹೌದಾ ಸರ?
ಹಾಂ,
ಇದನ್ನು ನಾನು ಫೋನ್ ಮಾಡಿ ನಿಮ್ಗೆ ಹೇಳಿದ್ರೆ ಆರ್ಡ್ರ್ ಹಾಕಿದ್ರೆ ಇದನ್ನು ಪಾರ್ಸಲ್ ಕಳಿಸ್ತೀರ ಸರ್ ನೀವು?
ಕಳಿಸ್ಕೊಡ್ತೀನಿ ಇವರೇ, ಕಳಿಸ್ಕೊಡ್ತೀನಿ. ಮಿನಿಮಮ್ ಅಂದರೆ ಒಂದು ಎಂಟರಿಂದ ಹತ್ತು ಬಾಟ್ಲಿ ಆದರೆ ನಾನು ಕಳಿಸ್ಕೊಡ್ತೀನಿ.
ಹಾಂ ಸರ್. ಹೌದು
ಇಲ್ಲಪ್ಪ ಅಂದ್ರೆ ಮೂರು ನಾಲ್ಕು ಬಾಟ್ಲಿ ಆದರೆ ಕಳಿಸ್ಕೊಡ್ತೀನಿ. ಆದರೆ ಬಸ್ ಬಸ್ ಚಾರ್ಜು ಕೊಡ್ಬೇಕಾಗ್ತತಿ.
ಹೌದಾ ಸರ?
ಹ್ಞೂ ರೀ,
ಓಕೆ ಸರ್. ಈಗ ನನ್ನ ಕುರಿಗೆ ನಾನು ನನಗೆ ಕೊಟ್ಟಿದ್ದೆಲ್ಲ ಈಗ ಒಂದು ತಿಂಗಳಿಂದ, ಆವಾಗ ಮಾಡಿದಾಗ ಏನಾತಪ್ಪ ಅಂತಂದ್ರೆ ಕುರಿಗಳು ಭಾಳ ಈಕಾಗಿದ್ದು. ಈಕಾದಾಗ ಕೂಡ ಭಾಳ ಚಲೋ ಅನಿಸ್ತು ನನಗೆ. ಈಗ ಇಷ್ಟು ದಿನ ನಾನು ಡೋರಾಮಿಂಟ್ ಒಯ್ದು ಮಾಡ್ತಿದ್ದೆ, ಎಷ್ಟು ಹನ್ನೊಂದು ನೂರು ಹನ್ನೆರಡು ನೂರು ಕೊಟ್ಟು ಅದು ಐವತ್ತು ಕುರಿದು ಸರ್ ಅದು ಅದನ್ನು ಮಾಡ್ತಿದ್ದೆ. ಅವಾಗಾದರೂ ಕೂಡ ಅದಕ್ಕಿಂತನೂ ಹೆಚ್ಚಿಗೆ ನನಗಿದು ಮಾತ್ರ ಗ್ಯಾರಂಟಿ ಅನಿಸ್ತು. ಅದಕ್ಕಾಗಿ ಮೊನ್ನೆ ನಾನು ಇದನ್ನು ಮಾಡಿದೆ. ನನ್ನ ಜೊತೆಗಿರೋ ಫ್ರೆಂಡ್ಸ್ಗಾದರೂ ಕೂಡ ಒಂದು ಏಳೆಂಟು ಜನಿಗೆ ಆದ್ರೂ ಇಲ್ಲೇ ಕರ್ಕೊಂಬಂದು ಕೊಡ್ಸಿದ್ದು ನಾನು. ಇದು ಭಾರಿ ನನಗೆ ಗ್ಯಾರಂಟಿ ಅನಿಸೈತಿ. ಇದು ನನಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ತೀನಿ ಸರ. ಪಾರ್ಸಲ್ ಕಳಿಸೋ ಜವಾಬ್ದಾರಿ ಮಾತ್ರ ನಿಮ್ದು.
ಆಯಿತು, ಮಾಡಿಕೊಡುವ, ಆಯ್ತು.
Okay sir. ಇನ್ನೂ ಇದ್ರಾಗ ಹೇಳ್ಬೇಕಂದ್ರೆ ವಿಷಯಗಳು ಭಾಳ ಅದಾವು. ಯಾಕಪ್ಪ ಅಂತಂದ್ರೆ ನೀವು ಅನ್ಕೋಬೋದು, Pira Bilikuri ಇಷ್ಟೋ ಮಟ್ಟ ಮೆಡಿಕಲ್ದಾಗ ಕೂತ್ ಮಾತಾಡಿ ಈಗ ಯಾಕೋ ಬೇರೆ ಕಡೆ ಬಂದಂಥೇಳಿ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಗಿರಾಕಿಗಳು ಭಾಳ ಬಂದವು ಅಲ್ಲಿ. ಅದ್ರಗೋಸ್ಕರ ಆಗಿ ಅಲ್ಲಿ ಅಷ್ಟೇ ಅದನ್ನ ವಿಡಿಯೋಗಳು ಮಾಡ್ಕೊಂಡು ಬನ್ನಿ, ಇನ್ನೂ ಮುಂದೆ ಮಾತಾಡ್ಬೇಕಂಥೇಳಿ. ಆದರೆ ಮಾತಾಡೋಕೆ ಅಲ್ಲಿ ಟೈಮ್ ಸಿಗಲಿಲ್ಲ, ಅವ್ರ ಸರ್ಗಾದ್ರೂ ಟೈಮ್ ಸಿಗಲಿಲ್ಲ, ನನಗೂ ಆದರೂ ಸಿಗಲಿಲ್ಲ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಜನ ಗಿರಾಕಿಗಳು ಬಂದು ಕೂತ್ಕೊಂಡ್ರು. ಅವ್ರನ್ನ ಅಲ್ಲಿ ಕುಂದ್ರಿಸಿ ನಾವು ಲೈವ್ದಾಗ ಮಾತಾಡೋದಲ್ಲ ಅಂಥೇಳಿ, ಹಾಗಾಗಿ ಅಲ್ಲಿ ಅಷ್ಟೇ ಏನು ವಿಶೇಷ ಇತ್ತಲ್ಲ ಅದನ್ನಷ್ಟೇ ಮಾತಾಡ್ಕೊಂಡು ಇಲ್ಲಿ ಬನ್ನಿ. ಇದನ್ನು ಸಂಪೂರ್ಣವಾಗಿ ಮಾಹಿತಿ ಬೇಕಪ್ಪ ಅಂತಂದ್ರೆ ಹೆಂಗೈತೆ ಅಂದ್ರೆ, ಒಂದು ಸ್ವಲ್ಪ ಅಫೆಕ್ಟ್ ಆದ ಕುರಿಗಳಾಗಲಿ, ಭಾಳ ಈಕಾದ ಕುರಿಗಳಾಗಲಿ, ಇದು ಆಯರ್ ಮೆಂಟೇನ್ ಎಲೆ ಅಂಥೇಳಿ ಇದನ್ನು ಸಲ ಮಾಡ್ಕೊಂಬಿಟ್ರೆ ಕುರಿ ಆಟೋಮೆಟಿಕ್ ಚೇಂಜ್ ಆಗ್ತೈತಿ. ಚೇಂಜ್ ಆಗ್ತೈತಪ್ಪ ಅಂತಂದ್ರೆ ಹೆಂಗೆ, ನಾವೀಗ ಮೊದಲೆಲ್ಲ ಡೋರಾಮಿಂಟ ಮಾಡ್ತಿದ್ವು ಇಂಜೆಕ್ಷನ್, ಅದಕ್ಕೆ ಕುರಿ ತಯಾರಾಗಕ್ಕಾಗಲಿ, ಕುರಿ ಹಾಲಿಗೆ ಆಗಲಿ ಭಾಳ ನಮ್ಗೆ ಗ್ಯಾರಂಟಿವಾದ. ಅದೇ ಥರ ಇದು ಆಯರ್ ಮೆಂಟೇನ್ ಎಲೆ ಅಂಥೇಳಿ ಇದು ಅದಕ್ಕಿಂತನೂ ಹೆಚ್ಚಿನ ಇದ್ರವಾಗಿ ನಮ್ಗೆ ಖಾತ್ರಿ ಅನ್ಸೈತೆ ಅಂತ ಹೇಳಕ್ಕೆ ಅಡ್ಡಿ ಇಲ್ಲ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಜನ ಹೋಗಿ ಇದನ್ನು ಮಾಡಿದರು ಅಥವಾ ಫಸ್ಟ್ ಮಾಡಿದ್ದ ನಾನು. ಇದು ನನಗೆ ಭಾಳ ಗ್ಯಾರಂಟಿ ಅನ್ನಿಸ್ತು. ಹೆಂಗೆ ಗ್ಯಾರಂಟಿ ಅನ್ನಿಸ್ತಪ್ಪ ಅಂತಂದ್ರೆ, ಎಷ್ಟಪ್ಪ ಅಂತಂದ್ರೆ ಐವತ್ತು ಕುರಿಗೆ ಹನ್ನೆರಡು ನೂರ ಹನ್ನೊಂದು ನೂರು ಕೊಟ್ಟು ಕಸಿಂದ ಐವತ್ತು ಎಮ್ ಎಲ್ ಎ ಟ್ಯೂಬ್ ತೊಗೊಂಬಂದು ಪ್ರತಿ ಒಂದು ಕುರಿಗೆ ಒಂದು ಎಮ್ ಎಲ್ ಅಂತೆ ಮಾಡಿ ನೋಡಿದೆ. ಆಮ್ಯಾಕ ಇದು ಒಂದೂವರೆ ಎಮ್ ಎಲ್ ಮಾಡೋದು ಇದು ಆಯರ್ ಮೆಂಟೇನ್ ಎಲೆ ಅಂಥೇಳಿ. ಇದು ನನಗೆ ಭಾಳ ಅಂದ್ರೆ ಭಾಳ ಗ್ಯಾರಂಟಿ ಅನ್ನಿಸ್ತು. ಹಾಗಾಗಿ ನನಗೆ ಭಾಳಷ್ಟು ಜನ ಫಸ್ಟ್ ನಾನೆಲ್ಲ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡಿ ಹಾಕಿದ್ದೆ ಡೋರಾಮಿಂಟ್, ಅದನ್ನು ಕಳಿಸ್ಕೊಡೋಣ ಎಲ್ಲಿ ಸಿಗ್ತಾವು ಅಂಥೇಳಿ ಭಾಳಷ್ಟು ಜನ ಅಂದ್ರೆ ಭಾಳಷ್ಟು ಜನ ನನಗೆ ಕೇಳ್ತಾಯಿದ್ರು. ಅದಕ್ಕಾಗಿ ಅದು ಸಿಗ್ತಾ ಇಲ್ಲ. ಯಾವುದಪ್ಪ ಅಂತಂದ್ರೆ ಅದು ಇಪ್ಪತ್ತು ಎಮ್ ಎಲ್ ಇದು ಏನೈತಲ್ಲ, ನಾ ಮೊದ್ಲೇನು ಲೈವ್ ಮಾಡಿ ತೋರಿಸಿದ್ನಲ್ಲ, ಅದು ಸಿಗ್ತಾ ಇಲ್ಲ. ಇದು ಐವತ್ತು ಎಮ್ ಎಲ್ ಸಿಗ್ತೈತಿ ಖರೆ, ಅದಕ್ಕಿಂತನೂ ಹೆಚ್ಚಿನ ಇದ್ರವಾಗಿ ಇದು ಕೆಲಸ ಮಾಡ್ತೈತಿ ಈಗ ಆಯರ್ ಮೆಂಟೇನ್ ಎಲೆ ಅಂಥೇಳಿ. ಇದು ದಾವಣಗೆರೆಯಲ್ಲಿ ಅರುಣ ಮೆಡಿಕಲ್ ಅಂಥೇಳಿ ನಟರಾಜ ಸರ್ ಅವರ ಮೆಡಿಕಲ್ದಾಗ ಮಾತ್ರ ಇದು ಸಿಗ್ತೈತಿ. ಬೇರೆ ಮೆಡಿಕಲ್ದಾಗ ಎಲ್ಲಿ ಮಟ್ಟ ನಾನು ಹುಬ್ಳಿ ಕೇಳಿದ್ನಿ, ಹಾವೇರಿ ಕೇಳಿದ್ನಿ, ರಾಣೆಬೆನ್ನೂರು, ಹರಿಹರ ಅಥವಾ ಹೊನ್ನಳ್ಳಿ ಮಠನೂ ಎಲ್ಲ ಕೇಳಿದ್ದೀನಿ, ಸಿಕ್ಕಿಲ್ಲ ನನಗೆ. ಇವ್ರನ್ನೂ ಕೇಳಿದ್ದು ನಾನು, ನೀವು ಹಿಂದೆ ಲೈವ್ ನೋಡಿರ್ಬೋದು ಸರ, ಬೇರೆ ಕಡೆ ಎಲ್ಲ ಯಾಕೆ ನಮ್ಗೆ ಸಿಗ್ತಾ ಇಲ್ಲ ಇದು ಅಂಥೇಳಿ. ಆದರೆ ಇವರು ಸ್ವಂತಕ್ಕೆ ಹೇಳಿ ತಯಾರು ಮಾಡಿರೋಂಥ ಇದು ಆಯರ್ ಮೆಂಟೇನ್ ಎಲೆ ಅಂಥೇಳಿ ಅವ್ರ ಮೆಡಿಕಲಲ್ಲಿ ಮಾತ್ರ ಅಷ್ಟೇ ಸಿಗ್ತೈತಿ ಇದು. ಹಾಗಾಗಿ ನಾವು ಎಲ್ಲ ತಿಳ್ಕೊಂಡು ಇದು ಮಾಡಿದ್ವಿ. ಈಗ ಅಷ್ಟಕ್ಕೂ ಖರ್ಚು ಮಾಡಿ ಹನ್ನೆರಡು ನೂರು ಹದಿಮೂರು ನೂರು ಕೊಟ್ಟು ಐವತ್ತು ಎಮ್ ಎಲ್ ಇದು ಓದು ನೀವು ಮಾಡೋಕ್ಕಿಂತನೂ ಇದು ಒಟ್ಟು ಏಳ್ನೂರು ಒಳಗೆ ಬೀಳ್ತೈತಿ, ಮ್ಯಾಗ ಏನು ಬೀಳಲ್ಲ. ನೂರು ಎಮ್ ಎಲ್ ಇದೆ. ಒಂದು ಕುರಿಗೆ ಒಂದೂವರೆ ಎಮ್ ಎಲ್ ಅಂತ ಮಾಡಿರಿ, ಮೂರು ತಿಂಗಳ ಪಕ್ಕಾ ಗ್ಯಾರಂಟಿ. ಯಾಕಂದ್ರೆ ನಾ ಮಾಡೇ ನಿಮಗೆ ಹೇಳ್ತಾ ಇದ್ದೀನಿ, ನಾ ಯಾವುದೂ ಔಷಧಿಗಳನ್ನು ಯೂಟ್ಯೂಬಲ್ಲಿ ಹಾಕಿರೂ ಕೂಡ ಆ ಗ್ಯಾರಂಟಿ ಯಾವುದವಲ್ಲ ಅವತ್ತು ಮಾತ್ರ ಹಾಕಿದ್ದೀನಿ, ಅದು ನಿಮಗೂ ಗೊತ್ತೈತಿ. ಯಾಕಪ್ಪ ಅಂತಂದ್ರೆ ಇವತ್ತು ನನ್ನ ಯೂಟ್ಯೂಬ್ಗಳು ನೀವು ಎಲ್ಲರೂ ನೋಡ್ತೀರಪ್ಪ ಅಂತಂದ್ರೆ ನಾ ಯಾವ ಬೇಕಾದರೂ ಮೆಡಿಸಿನ್ಗಳನ್ನು ಹಾಕಂಗಿಲ್ಲ ಅದ್ರಾಗ. ಮತ್ತೊಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ ಏನಂದ್ರೆ, ನಮ್ಮ ಸಂಚಾರಿ ಕುರುಬರಿಗಂತೂ ಯಾವ್ಯಾವ ಮೆಡಿಸಿನ್ ಹೆಂಗೆ ಹೆಂಗೆ ಅದಾವ ಅಂಥೇಳಿ ಭಾಳಷ್ಟು ಜನಕ್ಕೆ ಎಲ್ಲರಿಗೂ ಗೊತ್ತೈತಿ. ಆದ್ರೆ ನಾ ವಿಡಿಯೋ ಮಾಡಿ ಹಾಕೋದು ಎದಕ್ಕಪ್ಪ ಅಂತಂದ್ರೆ ಹಳ್ಳಿ ಜನಕ್ಕೋಸ್ಕರ.
ಹಳ್ಳಿ ಜನಕ್ಕಂದ್ರೆ ಈಗ ಊರ ಮನೆ ಕುರಿ ಒಳಗೆ ಒಂದು ಐವತ್ತಾಗಲಿ ನೂರಾಗಲಿ ಹಿಂಗೆ ಕುರಿ ಸಾಕೊಂಡಿರ್ತಾರೆ. ನಾನು ಭಾಳಷ್ಟು ಜನ ನನ್ನ ಯೂಟ್ಯೂಬ್ ನೋಡ್ತಿರ್ತಾರೆ, ಅಣ್ಣ ಇದಕ್ಕೆ ಏನು ಮಾಡಬೇಕು ಏನಿಲ್ಲ ಅಂಥೇಳಿ. ಅಂಥವ್ರಿಗೆ ಗೊತ್ತಿಲ್ದಾರಿಗೆ ಕೂಡ ಈ ವಿಡಿಯೋ ಮಾಡಿ ನಾ ತಿಳಿಸೋದಷ್ಟೆ. ನಮ್ಮ ಸಂಚಾರಿ ಕುರುಬರಿಗಂತೂ ಎಲ್ಲರಿಗೂ ಗೊತ್ತೈತಿ. ಎಲ್ಲಿಂದಪ್ಪ ಅಂತಂದ್ರೆ ಹಾವೇರಿ ಕಡೆಯಿಂದ ಊರ ಮನೆ ಕುರಿಯಾರಾಗಲಿ, ರಾಣೆಬೆನ್ನೂರದಿಂದ ಹಿಡ್ಕೊಂಡು ಹರಿಹರ, ಅಲ್ಲಿಂದ ಈ ದುರ್ಗಾ ಸೈಡಂತೂ ಭಾಳಷ್ಟು ಜನ ನನಗೆ ಗೊತ್ತಿರತಕ್ಕಂಥ ಊರು ಮನೆ ಕುರಿಯಾರ. ಹಾಗಾಗಿ ಅವರಿಗೆಲ್ಲ ಗೊತ್ತಿಲ್ಲ ಅಂಥೇಳಿ ಇಂಥ ಮೆಡಿಸಿನ್ ಹಾಕ್ತೀನಿ. ದಯವಿಟ್ಟು ಯಾವ್ಯಾವೋ ಎಷ್ಟೆಷ್ಟೋ ಖರ್ಚು ಮಾಡಿ ಹಾಕ್ತೀರಿ. ಇದು ಒಂದು ಆರುನೂರ ಐವತ್ತರಿಂದ ಏಳ್ನೂರು ಒಳಗೆ ಬೀಳ್ತೈತಿ. ದಯವಿಟ್ಟು ಇದನ್ನು ಓದ್ ಮಾಡಿರಿ. ಕುರಿ ಇಮ್ಮಿಡಿಯೇಟ್ಲಿ ಕುರಿ ತಯಾರನೂ ಆಕತಿ, ನಿಮ್ಗೆ ಅಷ್ಟೇ ಕೆಲಸ ಮಾಡ್ತೈತಿ. ಯಾಕಪ್ಪ ಅಂತಂದ್ರೆ ನಾ ಮಾಡಿ ಎಲ್ಲ ತಿಳ್ಕೊಂಡಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಹಂಗೆ Pira Bilikuri Official YouTube channel ಯಾರ್ಯಾರು ಫಸ್ಟ್ ಟೈಮ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವಿಡಿಯೋ ನೋಡಿರಿ. ಇಂಥವು ಯಾವ ಮೆಡಿಸಿನ್ ಆಗಲಿ ಪ್ರತಿಯೊಂದೂ ಇಷ್ಟು ದಿನ ಆದ್ರೂ ಕೂಡ ಹಾಕಲಿಲ್ಲ ನಾನು. ಯಾಕಪ್ಪ ಅಂತಂದ್ರೆ ನಾವೊಂದು ನಿಮಗೆಲ್ಲ ಗೊತ್ತಿರತಕ್ಕಂಥದ್ದು ಜನಪದ ಸಾಹಿತ್ಯ ಮಾಡ್ತೀನಿ. ಆ ಸಾಹಿತ್ಯದೊಳಗಾಗಲಿ ಆ ವಿಡಿಯೋ ಮಾಡೋದ್ರಾಗಾಗಲಿ ಸ್ವಲ್ಪ ಬಿಜಿ ಇದ್ನಿ. ಹಾಗಾಗಿ ಮೆಡಿಸಿನ್ ಸದ್ಯದರಾಗ ಯಾವೂ ನಾನು ಹಾಕೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲ ಹಾಕ್ತೀನಿ, ಎಲ್ಲ ನೋಡಿರಿ. ಮತ್ತೊಮ್ಮೆ ಮಗದೊಮ್ಮೆ ಬಂದ ಇಂಥ ಮೆಡಿಸಿನ್ಗಾಗಿ ಮಾತಾಡ್ತೀನಿ ಅಂತ ಹೇಳುತ್ತಾ ಎಲ್ಲರಿಗೆ ನಮಸ್ಕಾರ.